ನಮಃ, ವಿಷ್ಣುವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಪುರುಷೋತ್ತಮಾಯ ನಮಃ, ಅಧೋಕ್ಷಜಾಯ ನಮಃ, ನಾರಸಿಂಹಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನ ನಮಃ, ಉಪೇಂದ್ರ ನಮಃ, ಹರೇ ನಮಃ. ಶ್ರೀ ಜ್ಯೇಷ್ಠ ಗೌರಿ ಕಥೆ. ಶ್ರೀ ಗಣೇಶಾಯ ನಮಃ. ನಾರಾಯಣ ನಮಃ. ನಮಸ್ಕೃತ್ಯಂ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತಿ ವ್ಯಾಸಂ ತಥೋ ಮುದಿರೇತ. ಸೂತ ಸೂತನು ಹೇಳುವನು, ರಮ್ಯವಾದ ಕೈಲಾಸ ಶಿಖರದ ಮೇಲೆ ಕುಳಿತಿರುವ ಪ್ರಸನ್ನ ಮುಖವುಳ್ಳ ಮಹಾಪ್ರಭುವಾದ ಈಶ್ವರನನ್ನು ಕುರಿತು ಪಾರ್ವತಿಯು, ಎಲೆ ಸ್ವಾಮಿ ಈಶ್ವರನೇ, ಜನರಿಗೆ ಹಿತಕರವಾದ ಒಂದು ವ್ರತವನ್ನು ನಾನು ಕೇಳುವೆ. ಆ ವ್ರತಾಚರಣೆಯಿಂದ ಸ್ತ್ರೀಯರಿಗೆ ಕೂಡಲೇ ಹಿತಕರವಾಗಬೇಕು. ಸೌಭಾಗ್ಯ, ಸಂತತಿ, ಸಂಪತ್ತು, ಅಪೇಕ್ಷಿತವಾದ ಕಾರ್ಯ ಇವೆಲ್ಲವೂ ಕೈಗೂಡಬೇಕು. ಅಂತಹ ದುರ್ಲಭವಾದ ವ್ರತವನ್ನು ಸತ್ಯವಾಗಿ ನನಗೋಸ್ಕರ ಹೇಳಬೇಕು ಎಂದು ಕೇಳಿದಳು. ಪಾರ್ವತಿಯ ಮಾತು ಕೇಳಿ ಶಂಕರನು ಮುಗುಳು ನಗೆಯಿಂದ, ಎಲೆ ಪಾರ್ವತಿಯೇ, ಜ್ಯೇಷ್ಠಾದೇವಿ ಎಂಬುವುದೊಂದು ವ್ರತವಿದೆ. ಅದು ಈ ಲೋಕದಲ್ಲಿ ಸುಖವನ್ನು, ಕೊನೆಗೆ ಮುಕ್ತಿಯನ್ನು ಕೊಡುವುದು. ಎಲ್ಲ ಉತ್ತಮವಾದ ವ್ರತಗಳಲ್ಲಿ ಉತ್ತಮವಾದುದಾಗಿದೆ. ಇದನ್ನು ಆಚರಿಸುವ ಸುವಾಸಿನಿಯ ಸ್ತ್ರೀಯರು ಯಾವಾಗಲೂ ಸುಖ ಹೊಂದುವಳು. ಅವಳಿಗೆ ದುಃಖವನ್ನು ಎಂದಿಗೂ ಬರಬಾರದು ಎಂದನು. ಇಂಥದೆಂಬ ಶಂಕರನ ಮಾತು ಕೇಳಿ ಗೌರಿಯು, ಪ್ರಭುವೇ, ಈ ಜ್ಯೇಷ್ಠ ಗೌರಿ ವ್ರತವನ್ನು ಯಾವ ಕಾಲ, ಯಾವ ಮಾಸ, ಯಾವ ದಿವಸ, ಹೇಗೆ ಮಾಡಬೇಕೆಂಬುದನ್ನು ಹೇಳಬೇಕು ಎಂದು ಕೇಳಿದಳು. ಶಂಕರನು, ಈ ವ್ರತವನ್ನು ಮಾಡಬೇಕೆಂದು ನೀನು ಬಯಸುತ್ತಿದ್ದರೆ ಮುನಿಗಳಿರುವ ಸ್ಥಳಕ್ಕೆ ಹೋಗಿ ಅಲ್ಲಿ ಮಾಡು ಎಂದು ಈಶ್ವರನ ಆಜ್ಞೆಯನ್ನು ಹೊಂದಿ ಪಾರ್ವತಿಯು ಭೂತಳಕ್ಕಿಳಿದಳು. ಗಂಗಾದೇವಿಯ ತೀರಕ್ಕೆ ಬಂದಳು. ಅಲ್ಲಿ ಜ್ಞಾನವೃದ್ಧ ಮುನಿಗಳನ್ನು ಕಂಡಳು. ಈಶ್ವರನು ಹೇಳಿದ ಮಾತನ್ನು ಅವರಿಗೆ ತಿಳಿಸಿದಳು. ಆ ವಾಕ್ಯವನ್ನು ಕೇಳಿ ಋಷಿಗಳು ಬಹಳ ಸಂತೋಷಭರಿತರಾಗಿ, ಎಲೆ ದೇವಿ ಪಾರ್ವತಿಯೇ, ನೀನು ಚೆನ್ನಾದ ಪ್ರಶ್ನೆ ಮಾಡಿದಿ. ಈ ವ್ರತವು ಈ ಲೋಕದಲ್ಲಿ ಸುಖವನ್ನು, ಕೊನೆಗೆ ಮೋಕ್ಷವನ್ನು ಕೊಡುವಂಥದ್ದು. ನಾವು ಲೋಕೋಪಕಾರಾರ್ಥವಾಗಿ ಹೇಳುವೆವು, ಕೇಳು. ವರ್ಷಕಾಲದಲ್ಲಿ ಭಾದ್ರಪದ ಮಾಸದ ಶುಕ್ಲ ಪಕ್ಷದಲ್ಲಿ ಜ್ಯೇಷ್ಠ ನಕ್ಷತ್ರವಿರುವ ದಿವಸ ಈ ವ್ರತವನ್ನು ಮಾಡಬೇಕು.
ಅಷ್ಟಮಿಯ ದಿವಸ ಜ್ಯೇಷ್ಠವ್ರತ ನಕ್ಷತ್ರ ಜ್ಯೇಷ್ಠ ನಕ್ಷತ್ರವು ಪ್ರಾಪ್ತವಾದರೆ ಬಹಳ ಒಳ್ಳೆಯದೆಂದು ಬಲ್ಲವರು ಹೇಳುವರು. ಅಷ್ಟಮಿ ದಿವಸ ಜ್ಯೇಷ್ಠ ನಕ್ಷತ್ರವು ಇಲ್ಲದಿದ್ದರೆ ಎರಡನೇ ದಿವಸ ಸೂರ್ಯೋದಯದಿಂದ ಮಧ್ಯಾಹ್ನವರೆಗೆ ಇದ್ದರೆ ಅಂದು ಮಾಡಬೇಕು. ಅನುರಾಧ ನಕ್ಷತ್ರದ ಮೇಲೆ ಆಹ್ವಾನ ಮಾಡಬೇಕು. ಜ್ಯೇಷ್ಠ ನಕ್ಷತ್ರದ ಮೇಲೆ ಪೂಜಿಸಬೇಕು. ಮೂಲ ನಕ್ಷತ್ರದ ಮೇಲೆ ಜ್ಯೇಷ್ಠಾದೇವಿಗೆ ನಮಸ್ಕರಿಸಿ ವಿಸರ್ಜನೆ ಮಾಡಬೇಕು. ಬಂಗಾರದಿಂದ ಇಲ್ಲವೇ ಬೆಳ್ಳಿಯಿಂದ ಅಥವಾ ತಾಮ್ರದಿಂದ ಕೊನೆಗೆ ದೇವಿಯ ಆಕೃತಿಯನ್ನು ಮುಚ್ಚಳು ಸಹ ಮಣ್ಣಿನ ಗಡಿಗೆಯಿಂದ ಮಾಡಬೇಕು. ಶುಭೋದಕದಿಂದ ಪ್ರಕ್ಷಾಳನೆ ಮಾಡಿ ಬರೆಯಬೇಕು. ಮನೆಯ ಈಶಾನ್ಯ ಭಾಗದಲ್ಲಿ ದೇವರ ಮನೆಗೆ ಸಮೀಪವಾಗಿ ಅಕ್ಕಿಯ ಮೇಲೆ ಆ ದೇವಿಯನ್ನು ಸ್ಥಾಪನೆ ಮಾಡಬೇಕು. ಗೌರಿಯ ಮುಖದಲ್ಲಿ ಶಂಖ ಚಕ್ರಾದಿಗಳನ್ನು ಬರೆಯಬೇಕು. ಆ ಅನಂತರ ಎಲೆ ಮಹಾಲಕ್ಷ್ಮಿಯೇ, ಎಲ್ಲ ದೇವತೆಗಳಲ್ಲಿ ದೇವತಾ ಸ್ತ್ರೀಯರುಗಳಲ್ಲಿ ನೀನು ಆದಿಯಾದವಳು, ಎಲ್ಲ ಪ್ರಾಣಿಗಳು ಅನ್ನದಾತಳು, ನೀನು ನನ್ನ ಮನೆಯಲ್ಲಿ ಸ್ಥಿರಳಾಗು. ಆಯುಷ್ಯ, ಆರೋಗ್ಯ, ಐಶ್ವರ್ಯ, ಅನ್ನ, ಉದಕ, ವಸ್ತ್ರಾದಿಗಳನ್ನು ಮತ್ತು ಸಂತತಿ ಸುಖಗಳನ್ನು ನನ್ನ ಪತಿಗೆ ಕೊಡು. ಎಲೆ ಆದಿಶಕ್ತಿಯೇ, ವಿಷ್ಣು ವಲ್ಲಭೆ, ಬ್ರಹ್ಮಪ್ರಿಯೇ, ನೀ ನಿನಗೆ ಅಂತಹ ನಮಸ್ಕಾರವಿರಲಿ. ಹೀಗೆಂದು ಸೂ ಸ್ತೋತ್ರ ಮಾಡಬೇಕು. ನೂತನ ಸ್ತೋತ್ರವನ್ನು ದೇವಿಯ ಹತ್ತಿರ ಸ್ಥಾಪಿಸಬೇಕು. ಈ ಸೂ ಸೂತ್ರವನ್ನು ಮಾಡುವ ಪ್ರಕಾರವನ್ನು ಎಂಥದೆಂದರೆ, ನಾಲ್ಕೆಂಟು ಅಂಗುಲ ಉದ್ದವಾಗಿ ಹದಿನೇ ಹದಿನಾರು ಎಳೆಗಳುಳ್ಳದನ್ನು ಮಾಡಬೇಕು. ಅದನ್ನು ಆ ಲಕ್ಷ್ಮಿಯ ಗಡಿಗೆಯಲ್ಲಿ ಇಡಬೇಕು. ಎಲೆ ಪಾರ್ವತಿಯೇ, ಇದು ಜ್ಯೇಷ್ಠಾದೇವಿಯ ಆಹ್ವಾನವನ್ನು ಹೇಳಿದಂತಾಯಿತು. ಮರುದಿನ ಎಲ್ಲ ಸುಹಾಸಿನಿ ಸ್ತ್ರೀಯರು ಎಣ್ಣೆ ಹೂಸಿ ಎರೆದುಕೊಂಡು ಶುದ್ಧ ವಸ್ತ್ರಗಳನ್ನು ಧಾರಣೆ ಮಾಡಿ ಮಾಡಬೇಕು. ಅರಿಶಿನ ಕುಂಕುಮಗಳಿಂದ ಅಲಂಕೃತರಾಗಬೇಕು. ಆಮೇಲೆ ಈ ಮಹಾಲಕ್ಷ್ಮಿಯಾದ ಜ್ಯೇಷ್ಠಾದೇವಿಯನ್ನು ಪೂಜಿಸಬೇಕು. ಹದಿನಾರು ಗರಿಕೆ ಗರಿಕೆಯ ದಳಗಳನ್ನು ಅರ್ಪಿಸಬೇಕು. ಅಪೂಪ ಅಂದರೆ ಕರೆದ ಪದಾರ್ಥಗಳನ್ನು ದೇವಿಗೆ ನೈವೇದ್ಯಿಸಬೇಕು ಮತ್ತು ಸುಹಾಸಿನಿ ಸ್ತ್ರೀಯರು ಕೊಡಬೇಕು. ಬ್ರಾಹ್ಮಣರಿಗೆ ಭೋಜನ ಮಾಡಿಸಬೇಕು. ಇಂತು ಮಹಾಲಕ್ಷ್ಮಿಯ ಪೂಜೆ ಮಾಡುವ ಸ್ತ್ರೀಯಳ ಮನೆಯಲ್ಲಿ ಲಕ್ಷ್ಮಿಯು ಸದಾ ವಾಸಿಸುವಳು. ಮಾರನೆಯ ದಿನ ಮತ್ತೆ ಮಹಾಲಕ್ಷ್ಮಿಯನ್ನು ಪೂಜಿಸಬೇಕು. ಅವಳ ಮಡಿಲಲ್ಲಿ ಸ್ಥಾಪಿಸಿದ ದೋರಕ ಅಂದರೆ ದಾರ ಅವುಗಳನ್ನು ತೆಗೆದುಕೊಳ್ಳಬೇಕು. ಅದನ್ನು ಕುಂಕುಮಗಳಿಂದ ಅಲಂಕೃತಗೊಳಿಸಬೇಕು. ಹೂಗಳನ್ನು ಪೂಜಿಸಿ ಹದಿನಾರು ಗಂಟು ಹಾಕಬೇಕು. ಈ ಜ್ಯೇಷ್ಠಾದೇವಿಯ ಕಥೆಯನ್ನು ಕೇಳುತ್ತಾ ಕೊರಳೊಳಗೆ ಆ ದಾರವನ್ನು ಧಾರಣ ಮಾಡಬೇಕು. ಎಲೆ ಪಾರ್ವತಿಯೇ, ಆದಿಯಲ್ಲಾಗಲಿ ಮಧ್ಯದಲ್ಲಾಗಲಿ ಅಥವಾ ಅಂತ್ಯದಲ್ಲಾಗಲಿ ಉದ್ಯಾಪನೆ ಮಾಡಬೇಕು. ಮೊದಲು ವಸ್ತ್ರಾಲಂಕ ವಸ್ತ್ರಾಲಂಕಾರಗಳಿಂದ ಆಚರಣೆ ಆಚಾರ್ಯರನ್ನು ಪೂಜಿಸಬೇಕು. ಅಂದರೆ ಸುಖವಾಗಿ ನಮ್ಮ ಮನೋಬಯಕೆಗಳನ್ನು ಪಡೆಯ ಪಡೆಯುವರು. ಎಲೆ ಪಾರ್ವತಿಯೇ, ಲೋಕೋಪಕಾರ್ಥವಾಗಿ ನೀನು ಪ್ರಶ್ನೆ ಮಾಡಿದರಿಂದ ನಾವು ಹೇಳಿದ್ದೆವು ಎಂದು ಋಷಿಗಳು ನುಡಿದರು. ಪಾರ್ವತಿಯು, ಎಲೆ ಋಷಿಗಳರ, ಪೂರ್ವದಲ್ಲಿ ಈ ವ್ರತವನ್ನು ಯಾರು ಮಾಡಿದರು, ಅವರಿಗೆ ಅದಾವ ಫಲವೂ ದೊರಕಿತು, ಅದನ್ನು ವಿಸ್ತಾರವಾಗಿ ಹೇಳಬೇಕು. ಋಷಿಗಳು, ಪೂರ್ವಕಾಲ ಸಂಗತಿ ದೇಶಶಾಸ್ತ್ರಗಳನ್ನು ಬಲ್ಲವನು, ಸ್ವಧರ್ಮ ನಿರತನು, ಯಾವಾಗಲೂ ಶುದ್ಧ ಮನಸ್ಕೃತನು ಮತ್ತು ಶುಚಿಭೂತನು ಆದ ಸುಭದ್ರನೆಂಬ ಸುಭದ್ರನೆಂಬ ಬ್ರಾಹ್ಮಣನು ಜಯವರ್ಧನ ಎಂಬ ಪಟ್ಟಣದಲ್ಲಿ ವಾಸವಾಗಿದ್ದನು. ಅವನ ಹೆಂಡತಿ ಸುವ್ರತೆ ಎಂಬುವಳು ಪರಮ ಪತಿವ್ರತೆಯು ಗೃಹ ಕೃತ್ಯಗಳನ್ನು ನಿರ್ವಹಿಸಿಕೊಂಡು ಪತಿಯೊಂದಿಗೆ ಸುಖದಿಂದ ಇರುವಳು. ಕಾಲಾಂತರದಲ್ಲಿ ಬಡತನವು ಒದಗಿತು. ಆದ್ದರಿಂದ ಬಹಳ ದುಃಖಿಯಾದಳು. ಒಂದು ದಿನ ಅವಳು ಗಂಡನ ಸನಿಹಕ್ಕೆ ಬಂದು, ಸ್ವಾಮಿ, ಈ ಗ್ರಾಮದಲ್ಲಿ ನಮಗೆ ಅನ್ನ ವಸ್ತ್ರಗಳನ್ನು ದೊರಕದಂತಾಯಿತು.
ಅದು ಒಂದಕ್ಕೊಂದು ಜಾಯಿಂಟ್ ಆಮೇಲೆ ಮಾಡ್ತೀನಿ.
ಆದ್ದರಿಂದ ಎಲ್ಲಿಯಾದರೂ ಎಲ್ಲಿಯಾದರೂ ವನಾಂತರಕ್ಕೆ ಹೋಗುವ ಎಂದು ನುಡಿದಳು. ಹೆಂಡತಿಯ ವಚನದಂತೆ ಆ ಸುಭದ್ರನು ಅವಳೊಂದಿಗೆ ವನವನ್ನು ಕುರಿತು ಹೋದನು. ಅನಂತರ ಮುಂದೆ ಆ ಬ್ರಾಹ್ಮಣ ಸ್ತ್ರೀಯು ಪಾಪನಾಶಕನಾದ ನದಿಯುಳ್ಳ ಒಂದು ನಿರ್ಜನವಾದ ಘೋರಾರಣ್ಯವನ್ನು ನೋಡಿದಳು. ಮಧ್ಯಾಹ್ನವಾಗಲು ಆ ಮುನಿ ಪುಂಗವನು ಸ್ನಾನಕ್ಕೆ ಇಳಿದನು. ಆ ಸಾಧ್ವಿಯು ಸುತ್ತಲೂ ನೋಡುತ್ತಿರಲು ದೂರದಲ್ಲಿ ಜನಜಂಗುಳಿ ತೋರಿತು. ನೋಡುವಳಾಗಿ ಅಲ್ಲಿಗೆ ಹೋದಳು. ಅಲ್ಲಿ ಸ್ತ್ರೀ ಸಮೂಹವು ದೇವಿಯನ್ನು ಪೂಜಿಸುತ್ತಾ ಕುಳಿತಿತ್ತು. ಸುವ್ರತೆಯು ದೇವಿಯನ್ನು ನಮಸ್ಕರಿಸಿ, ಇದೇನು ಮಾಡುತ್ತಿರುವಿರಿ, ಯಾವ ಉತ್ತಮವಾದ ವ್ರತವಿದು ಎಂದು ಕೇಳಿದಳು. ಸ್ತ್ರೀಯೇ, ಕೇಳು, ಈಗ ನಾವು ಮಾಡುತ್ತಿರುವುದು ಜ್ಯೇಷ್ಠಾದೇವಿ ವ್ರತವು. ಇದನ್ನು ನೀನೂ ಮಾಡು. ಇದು ಸ್ತ್ರೀಯರಿಗೆ ಸೌಭಾಗ್ಯಕರವು ಪರಮ ಶ್ರೇಯಸ್ಕರವೂ ಆಗಿದೆ ಎಂದು ಅಲ್ಲಿನ ಸ್ತ್ರೀಯರು ಹೇಳಿದರು. ಆ ಮಾತು ಕೇಳಿ ಬ್ರಾಹ್ಮಣ ಸ್ತ್ರೀಯು ಜ್ಯೇಷ್ಠಾದೇವಿ ವ್ರತವನ್ನು ಮಾಡಲು ಉದ್ಯುಕ್ತಳಾದಳು. ಆ ವ್ರತವನ್ನು ಮಾಡಿಸುವ ಬ್ರಾಹ್ಮಣನನ್ನು ಕುರಿತು, ಎಲೆ ಬ್ರಾಹ್ಮಣನೇ, ಈ ವ್ರತದ ವಿಧಾನವೇನು, ಹೇಗೆ ಮಾಡಬೇಕು ಎಂಬುದನ್ನು ಕೇಳಲಿಚ್ಛಿಸುವೆ. ಯಾಕೆಂದರೆ ನಾನು ದರಿದ್ರಳು, ನನಗೆ ಸಂತತಿ ಇಲ್ಲ, ಐಶ್ವರ್ಯ ಇಲ್ಲ, ಪತಿಯೊಂದಿಗೆ ಅರಣ್ಯಕ್ಕೆ ಬಂದಿರುವೆ. ಅದಕ್ಕಾಗಿ ಈ ವ್ರತವನ್ನು ವಿಧಾನವನ್ನು ಹೇಳಬೇಕು ಎಂದು ಕೇಳಿದಳು. ಅವಳ ಮಾತು ಕೇಳಿ ಪೂಜೆ ಮಾಡಿಸುವ ವಸಿಷ್ಠ ಮುನಿಯು, ಎಲೆ ಸ್ತ್ರೀಯಳೇ, ಈ ವ್ರತವು ಎಲ್ಲ ವ್ರತಗಳಲ್ಲಿಯೂ ಹೆಚ್ಚಿನದು. ಜ್ಯೇಷ್ಠಾದೇವಿ ವ್ರತವೆಂದು ಇದಕ್ಕೆ ಹೆಸರು. ಇದನ್ನು ನೀನೂ ಮಾಡು, ಕೂಡಲೇ ಸುಖ ಹೊಂದಿವಿ. ಭಾದ್ರಪದ ಮಾಸದ ಶುಕ್ಲ ಪಕ್ಷದಲ್ಲಿ ಜ್ಯೇಷ್ಠ ನಕ್ಷತ್ರವುಳ್ಳ ದಿವಸ ಪೂಜಿಸಬೇಕು. ಮೊದಲ ದಿನ ಅನುರಾಧ ನಕ್ಷತ್ರದ ಮೇಲೆ ಈ ಮೊದಲೇ ಹೇಳಲಾದ ವಿಧಾನದಿಂದ ಜ್ಯೇಷ್ಠಾದೇವಿಯನ್ನು ಆಹ್ವಾನ ಮಾಡಬೇಕು. ಮರುದಿನ ಪೂಜೆ ಮಾಡಿ ಹದಿನಾರು ಎಳೆಗಳುಳ್ಳ ಹೂವು ಸಹಿತವಾದ ದಾರವನ್ನು ಲಕ್ಷ್ಮಿಯ ಮಡಿಲಲ್ಲಿಡಬೇಕು. ಯಥೋಕ್ತ ವಿಧಿಯಿಂದ ತಮ್ಮ ವೈಭವಕ್ಕೆ ತಕ್ಕಂತೆ ಪೂಜೆ ಮಾಡಿ ಈ ಆಖ್ಯಾನವ ಅಂದರೆ ಕಥೆಯನ್ನು ಕೇಳಬೇಕು. ಬ್ರಾಹ್ಮಣ ಮುತ್ತೈದರಿಗೆ ಭೋಜನ ಮಾಡಿಸಬೇಕು. ಹೀಗೆ ಮಾಡುವ ಸ್ತ್ರೀಗಳು ನಿಶ್ಚಯವಾಗಿ ಸೌಖ್ಯವನ್ನು ಪಡೆಯುವಳು ಎಂದು ಹೇಳಿದರು. ಇಂತು ಮುನಿಯ ವಚನವನ್ನು ಕೇಳಿ ಸುವ್ರತೆಯು ಜ್ಯೇಷ್ಠಾದೇವಿಯ ವ್ರತವನ್ನು ಆಚರಿಸಿ ಪತಿಯ ಸಮೀಪಕ್ಕೆ ಆಶ್ರಮವನ್ನು ಕುರಿತು ಹೋದಳು. ಅಲ್ಲಿ ಒಂದು ಉತ್ತಮವಾದ ಗ್ರಾಮ, ಅದರಲ್ಲಿ ಧನ ಧಾನ್ಯಗಳಿಂದ ಸಮೃದ್ಧವಾದ ಒಂದು ಮನೆಯ ಕಂಡಳು. ತಾನು ಸಾಕ್ಷಾತ್ ಲಕ್ಷ್ಮಿಯಂತೆ ತೋರತೊಡಗಿದಳು. ಇದನ್ನೆಲ್ಲ ಕಂಡು ಬ್ರಾಹ್ಮಣನು ತನ್ನ ಹೆಂಡತಿಯನ್ನು ಕುರಿತು, ಇಂಥ ಉತ್ತಮವಾದ ಗೃಹವು ಆದರ ಪುಣ್ಯ ಪ್ರಭಾವದಿಂದ ದೊರಕಿತು ಎನ್ನುತ್ತಾ ಪತ್ನಿಯೊಂದಿಗೆ ಆ ಗೃಹವನ್ನು ಪ್ರವೇಶಿಸಿ ಮಧ್ಯಾಹ್ನವಾಗಲು ವೈಶ್ಯ ದೇವವನ್ನು ಮಾಡಿದನು. ಅಭ್ಯಂಗತರಾದ ಬ್ರಾಹ್ಮಣರಿಗೆ ಭೋಜನ ಮಾಡಿಸಿದನು ಮತ್ತು ತನ್ನ ಹೆಂಡತಿಗೆ ಆ ಯಾವ ವ್ರತದ ಯಾವ ವ್ರತದ ಮಾಡುವುದರಿಂದ ಈ ಐಶ್ವರ್ಯವು ದೊರೆತಿತು ಎಂದು ಕೇಳಿದನು. ಸುವ್ರತೆಯು ತುಸು ಹೊತ್ತು ಸುಮ್ಮನಿದ್ದು ಅನಂತರ, ಮಹಾಸ್ವಾಮಿಯೇ ಕೇಳು, ವಸಿಷ್ಠ ಮಹಾಮುನಿಯು ನನಗೆ ಜ್ಯೇಷ್ಠಾದೇವಿಯ ವ್ರತವನ್ನು ಉಪದೇಶಿಸಿದರು. ಆ ವ್ರತದ ಪ್ರಭಾವದಿಂದ ಇದೆಲ್ಲ ಐಶ್ವರ್ಯವು ದೊರೆತಿತು ಎಂದು ಹೇಳಿದಳು. ಹೆಂಡತಿಯ ಮಾತು ಕೇಳಿ ಬ್ರಾಹ್ಮಣನು ಅತಿಥಿಗಳಿಗೆ ಭೋಜನ ಮಾಡಿಸಿ ತಾನೂ ಭೋಜನ ಮಾಡಿ ಹೆಂಡತಿಗೆ ಊಟ ಮಾಡ ಮಾಡ ಹೇಳಿದನು. ಅನಂತರ ಮಹಾಲಕ್ಷ್ಮಿಯ ಪ್ರಸಾದದಿಂದ ಅವರಿಗೆ ಒಬ್ಬ ಸುಪುತ್ರನು ಜನಿಸಿದನು. ಇಂತು ಈ ಶುಭದಾಯಕ ವ್ರತವನ್ನು ಶೌನಕಾದಿ ಋಷಿಗಳು ಪಾರ್ವತಿಗೆ ಹೇಳಿದರು. ಪಾರ್ವತಿಯು ಈ ವ್ರತವನ್ನು ಭೂಮಿಯಲ್ಲಿ ವಿಸ್ತಾರವಾಗಿ ಗೊಳಿಸಿದಳು. ಈ ವ್ರತವನ್ನು ಯಾವ ಸುಹಾಸಿನಿ ಸ್ತ್ರೀಗಳು ಸಕಲ ಭೋಗಗಳನ್ನು ಭೋಗಿಸಿ ಮನೋರಥಗಳನ್ನು ಪೂರೈಸಿಕೊಂಡು ಕೊನೆಗೆ ತನ್ನ ಪತಿ ಪುತ್ರರನ್ನು ಸಹಿತವಾಗಿ ಉತ್ತಮ ಗತಿಯನ್ನು ಹೊಂದುವಳು. ಈ ಕಥೆಯನ್ನು ಸತತ ಆದರ ಕೇಳುವರೋ ಆಧಾರ ಹೇಳುವರೋ ಅವರೆಲ್ಲವೂ ಎಲ್ಲ ಪಾಪಗಳಿಂದ ಮುಕ್ತರಾಗಿ ಉತ್ತಮ ಗತಿಯನ್ನು ಹೊಂದುವಳು. ಅತ ಸೂತಕ ಶೌನಕಾದಿ ಋಷಿಗಳಿಗೆ ಹೇಳಿದ ಕಥಾ ಕಥಾವಿಭಿ ಕಥಾಭಿಪ್ರಾಯವು. ಶ್ರೀ ಗಣೇಶಾಯ ನಮಃ. ಸೂತನು ಹೇಳುವನು, ರಮ್ಯವಾದ ಕೈಲಾಸ ಶಿಖರದ ಸಿದ್ಧ ಸಂಘದಿಂದಲೂ ದೇವರ್ಷಿ ಮುನಿ ಸಂಘದಿಂದಲೂ ಕೂಡಿಕೊಂಡು ಸುರರಿಂದ ದೇವಿ ಸೇವಿಸಲ್ಪಡುವ ತನ್ನ ಪತಿಯಾದ ಶಂಕರನನ್ನು ಕುರಿತು ಉಮಾದೇವಿಯು ಪ್ರಶ್ನೆ ಮಾಡಿದಳು. ಎಲೆ ದೇವಾದಿ ದೇವನೇ, ಮಹಾದೇವನೇ, ವೃಷಭ ಧ್ವಜನೇ, ನಿನ್ನ ಅಂತಃಕರಣವು ದಯೆಯಿಂದ ನನ್ನಲ್ಲಿ ಇದ್ದುದಾದರೆ ಭಕ್ತರಿಗೆ ಜನಪ್ರದವು, ಸರ್ವ ಸಂಪತ್ಕರವು, ಮನುಷ್ಯರಿಗೆ ಪುತ್ರ ಪೌತ್ರಾದಿ ಅಭಿವೃದ್ಧಿಗೊಳಿಸುವಂತಹ ಧನಧಾನ್ಯವನ್ನು ಕೊಡುವಂತಹ ಆದ ಒಂದು ವ್ರತವನ್ನು ಹೇಳಬೇಕು. ಪಾರ್ವತಿಯು ಪ್ರಶ್ನೆಯನ್ನು ಕೇಳಿ ಈಶ್ವರನು, ಎಲೆ ಪಾರ್ವತಿ, ಎಲೆ ದೇವಿ ಪಾರ್ವತಿಯೇ, ನಿನ್ನ ಮಾತಿನಿಂದ ನನಗೆ ಬಹಳ ಸಂತೋಷವಾಯಿತು. ದೇವಿ, ನೀನು ಬಹಳ ಉತ್ತಮವಾದ ಪ್ರಶ್ನೆ ಮಾಡಿದಿ. ಭೂತದಲ್ಲಿ ಶಂಕರ ನಾಮಕನಾದ ಒಂದು ವ್ರತವಿದೆ. ಅದನ್ನು ಸವಿಸ್ತರವಾಗಿ ಹೇಳುವೆ ಕೇಳು. ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಅಷ್ಟಮಿಯ ದಿವಸ ತಮ್ಮ ನಿತ್ಯ ಕರ್ಮಗಳನ್ನು ನೆರವೇರಿಸಿ ಈ ವ್ರತವನ್ನು ಮಾಡಬೇಕು. ಧಾ ಧಾನ್ಯ ರೂಪದಿಂದ ಲೋಕಕ್ಕೆ ಸುಖವನ್ನು ಕೊಡುವ ಈ ಶಂಕರನನ್ನು ಗಂಧ ಪುಷ್ಪಾದಿಗಳಿಂದ ಚೆನ್ನಾಗಿ ಪೂಜಿಸಬೇಕು. ಏಳು ಎಳೆಗಳುಳ್ಳ ದಾರವನ್ನು ಕೈಯಲ್ಲಿ ಕಟ್ಟಿಕೊಂಡು ಏಳು ದಿನಗಳವರೆಗೆ ಈ ವ್ರತವನ್ನು ಆಚರಿಸಬೇಕು. ಇಂದು ಈಶ್ವರನ ವಚನವನ್ನು ಕೇಳಿ ಪಾರ್ವತಿಯು, ಮಹಾದೇವ, ಒಳ್ಳೆಯ ಉತ್ತಮವಾದ ವ್ರತವನ್ನು ಹೇಳಿದೆ. ಭೂಮಿಯಲ್ಲಿ ಈ ವ್ರತವನ್ನು ಆಧಾರ ವಿಸ್ತಾರಗೊಳಿಸಿದರು ಎಂಬ ಸಂಗತಿಯನ್ನು ವಿಶದವಾಗಿ ಹೇಳಬೇಕು ಎಂದು ಕೇಳಿದಳು. ಶಂಕರನು ಶಂಕರನು ಕಾಮ ಮತ್ತು ಶಂಕರ ಎಂಬರಿಬ್ಬರು ಭೂಮಿಯ ಮೇಲಿದ್ದರು. ಅವರು ಲಕ್ಷ್ಮಿಯ ಮದದಿಂದ ಮತ್ತರಾಗಿ ಆತ್ಮಸ್ತುತಿ ಮಾಡಿಕೊಳ್ಳುತ್ತಿದ್ದರು. ಹೀಗಿರುತ್ತಿರಲು ಒಮ್ಮೆ ಅವರಿಬ್ಬರಲ್ಲಿ ವಾದವು ಉದ್ ಉದ್ಭವಿಸಿತು. ಶಂಕರನು, ಈ ಜಗತ್ತು ನನ್ನಿಂದ ಧರಿಸಲ್ಪಟ್ಟಿದೆ, ನನಗಾಗಿಯೇ ಅದೇ, ಇದರಲ್ಲಿ ಸಂಶಯವಿಲ್ಲ. ನಾನಿದ್ದನ್ನೇ ಜಗತ್ತಿಗೆ ಸಮೃದ್ಧಿಯು, ನಾನಿಲ್ಲದೆ ದರಿದ್ರತೆಯು. ಎಲೆ ಕಾಮನೇ, ನಾನು ಹೋಗುವೆ. ನಾನಿಲ್ಲದಾಗ ನೀನು ಹೇಗೆ ನಿಶ್ಚಿಂತವಾಗಿರುವೆ ನೋಡುವೆ. ಒಂದು ವೇಳೆ ನೀನು ಸುಖಿಯಾಗಿದ್ದರೆ ಪಾದರಕ್ಷೆಯಲ್ಲಿ ಅಂಬುಲಿ ಹಾಕಿ ಕುಡಿಯು ಕುಡಿಯುತ್ತೇನೆ, ಇಲ್ಲದಿದ್ದರೆ ನಿನಗೆ ಕುಡಿಸುತ್ತೇನೆ. ಹೀಗಿಂದ ಹೇಳಿ ಉತ್ತ ಉತ್ತರ ದಿಕ್ಕಿಗೆ ಗಮನ ಮಾಡಿದನು. ಅನಂತರ ಕಾಮನಲ್ಲಿ ದೇ ಕಾಮನ ದೇಶದಲ್ಲಿ ದುರ್ಭಿಕ್ಷೆಯು ಉಂಟಾಯಿತು. ಅದರಿಂದ ಅವನು ಹಸಿವೆ ನೀರಡಿಕೆಗಳಿಂದ ಬಾಧಿತನವಾಗಿ ಶಂಕರನ ದೇಶಕ್ಕೆ ಹೋದನು. ಆಗ ಶಂಕರನು ಕಾಮನನ್ನು ನೋಡಿದನು. ಮಂಚದ ಮೇಲೆ ಕುಳಿತುಕೊಂಡು, ಎಲ್ಲೋ ನೀನು ಯಾರು, ಎಲ್ಲಿಗೆ ಹೋಗಿರುವೆ, ನಿನ್ನ ಕಾರ್ಯವೇನು ಅಂತ ಕೇಳಿದನು. ಹಸಿವೆ ನೀರಡಿಕೆಗಳಿಂದ ಕಂಗಾಲಾದ ಕಾಮನನು, ನನ್ನ ದೇಶದಿಂದ ದುರ್ಭಿಕ್ಷೆ ಉಂಟಾಗಿದೆ, ಅದರಿಂದ ಇಲ್ಲಿಗೆ ಬಂದಿರುವೆ, ಅದನ್ನು ರಕ್ಷಿಸು. ಎಲೆ ಪುರುಷನೇ, ಎನ್ನ ಎನ್ನಲಾದರೂ ಸ್ವಲ್ಪ ಕೊಟ್ಟರೆ ಸಾಕು, ಅದನ್ನು ಭಕ್ಷಿಸುವೆ ಎಂದನು. ಇಂತು ಕಾಮನ ವಚನವನ್ನು ಕೇಳಿ ಶಂಕರನು, ನನ್ನಲ್ಲಿ ಅನ್ಯ ಪದಾರ್ಥಗಳೇನೂ ಇಲ್ಲ, ಅಂಬುಲಿ ಮಾತ್ರ ಅದೇ, ಅದನ್ನೇ ಕೊಡುತ್ತೇನೆ. ಅಂಬುಲಿ ಹಾಕಲು ಪಾತ್ರೆ ಮಾತ್ರ ನನ್ನಲ್ಲಿಲ್ಲ, ಹೇಗೆ ಮಾಡಬೇಕು? ಉಪ ಉಪಾನಹ ಅಂದರೆ ಪಾದರಕ್ಷೆ ಉಂಟು, ಅದನ್ನೇ ಗ್ರಹಣ ಮಾಡು ಎಂದು ಹೇಳಿದನು. ಒಳ್ಳೆಯದು ಎಂದು ಬೇಗನೆ ಕಾಮನು ಅದನ್ನು ತಕ್ಕೊಂಡನು. ಅದರಲ್ಲಿ ಅಂಬಲಿಯನ್ನು ಹಾಕಿಕೊಂಡು ಕುಡಿಯಲು ಸಿದ್ಧನಾದನು. ಆಗ ಶಂಕರನು ಸಂತೋಷ ಚಿತ್ತನಾಗಿ ಕಾಮನ ಕೈ ಹಿಡಿದು, ಕಾಮನೇ, ಅಹಂಕಾರ ಅಹಂಕಾರದಿಂದ ನಿನ್ನ ಅವಸ್ಥೆ ಹೀಗಾಯಿತು. ಈಗ ಭಕ್ತಿಯಿಂದ ಶಂಕರನ ವ್ರತವನ್ನು ಗ್ರಹಣ ಮಾಡು, ವಿಧಾನದಿಂದ ಪೂಜಿಸು, ಅಂದರೆ ನಿನಗೆ ಸುಖವಾಗಿ ರಾಜ್ಯವು ದೊರಕುವುದು. ಶಂಕರನ ಶಂಕರನು ಹೇಳಿದಂತೆ ಕಾಮನು ಶಂಕರ ನಾಮಕ ವ್ರತವನ್ನು ಮಾಡಿದನು. ಅದರಿಂದ ಅವನಿಗೆ ರಾಜ್ಯವನ್ನು ದೊರಕಿತು, ಎಲ್ಲ ಬಗೆಯ ಸೌಖ್ಯವೂ ಪ್ರಾಪ್ತವಾಯಿತು. ಇಂತು ಎಲ್ಲ ಬಗೆಯ ಸೌಖ್ಯವನ್ನು ಕೊಡುವಂಥ ಈ ವ್ರತವನ್ನು ಈಶ್ವರನು ಪಾರ್ವತಿಗೋಸ್ಕರ ಹೇಳಿದನು. ಅದರಿಂದ ಸರ್ವ ಪ್ರಯತ್ನದಿಂದ ಈ ಉತ್ತಮವಾದ ವ್ರತವನ್ನು ಮಾಡಬೇಕು. ಈ ಕಥೆಯನ್ನು ಭಕ್ತಿಯುಕ್ತನಾಗಿ ಕೇಳುವನು ಮತ್ತು ಹೇಳುವನು ಎಲ್ಲ ಸಂಪತ್ತುಗಳಿಂದ ಸಹಿತವಾಗಿ ಆ ಅಂತ್ಯದಲ್ಲಿ ಮೋಕ್ಷವನ್ನು ಹೊಂದುವನು. ಈ ಲೋಕದಲ್ಲಿ ಎಲ್ಲ ಬ ಬಗೆಗಳ ಬಯಕೆಗಳನ್ನು ಪಡೆದು ಜನತೆಯಿಂದ ಪೂಜಿತ ಪೂಜಿತನಾಗುವನು. ಶಂಕರನ ಕೃಪೆಯಿಂದ ಎಲ್ಲವೂ ವಶವಾಗುವುದು, ಇದರಲ್ಲಿ ಸಂಶಯವಿಲ್ಲ. ಈ ಕಥೆಯನ್ನು ಕೇಳಿದರು ಸತತವಾಗಿ ಪಠಿಸುವರು ಎಲ್ಲ ಪಾಪಗಳಿಂದ ಮುಕ್ತರಾಗಿ ಪರಮ ಗತಿಯನ್ನು ಹೊಂದುವರು. ಇತಿ ಶ್ರೀ ಭವಿಷ್ಯತ್ಕರ ಪುರಾಣ ಜ್ಯೇಷ್ಠಾದೇವಿ ಶಂಕ ಕಥಾ ಶಂಕರ ಗಂಡ ನೌಕ್ಲಿ ಪಕ್ಕ ಕಥಾ ಸಂಪೂರ್ಣ. ಶ್ರೀಕೃಷ್ಣಾರ್ಪಣಮಸ್ತು.